ನನ್ನ ಹೆಸರು ಹೇಮಶ್ರೀ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವೀರಚರಿತೆಯ ವರ್ಣಮಾಲೆಯನ್ನು ಹೇಳುತ್ತಿದ್ದೇನೆ.
I want nobody but you.
ಆ ಅಬ್ಬಕ್ಕ, ರಾಣಿ ಅಬ್ಬಕ್ಕ. ಆ ಆಜಾದ್, ಚಂದ್ರಶೇಖರ ಆಜಾದ್. ಇ ಇಮ್ಮಡಿ ಪುಲಿಕೇಶಿ, ಸಾಮ್ರಾಟ ಇಮ್ಮಡಿ ಪುಲಿಕೇಶಿ. ಈ ಈಶ್ವರಚಂದ್ರ ವಿದ್ಯಾಸಾಗರ. ಉ ಉಧಮ್ ಸಿಂಗ್. ಊ ಊರ್ಮಿಳಾದೇವಿ. ರು ರುಚಿಕ ಮಹರ್ಷಿ. ಋ ಅರ್ಧನಾರೀಶ್ವರ. ಎ ಎಚ್ಚಮ ನಾಯಕ. A Eknath Ranade. I INA Neera Arya. O Wodeyar, Nalvadi Krishnaraja Wodeyar. O Obavva, Onake Obavva. ಔ ಔರ್ವ ಮಹರ್ಷಿ. ಅಂ ಅಂಬೇಡ್ಕರ್. ಅಹ ನಮಃ.
You'll be living your good life.
ಕ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ. ಕ ಖುದಿರಾಮ್ ಬೋಸ್. ಗ ಗುರೂಜಿ. ಘ ಘೋಷ್, ಅರವಿಂದ್ ಘೋಷ್. ಜ್ಞ ಜ್ಞಾನಾನಂದ ಸ್ವಾಮೀಜಿ. ಚ ಚಾಪೇಕರ್ ಸಹೋದರರು. ಚ ಛತ್ರಸಾಲ. ಜ ಜಡೋನಾಂಗ್, ಹೈಪೋ ಜಡೋನಾಂಗ್. ಝ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನ್ಯ ಕಿಞ್ಞಣ್ಣರೈ, ಕಯ್ಯಾರ ಕಿಞ್ಞಣ್ಣರೈ. ಟ ಟರೋಟ್ ಸಿಂಗ್ ಸೈಯಂಲಿ. ಠ ಟ್ಯಾಗೋರ್, ರವೀಂದ್ರನಾಥ ಟ್ಯಾಗೋರ್. ಡ ಗೈಡಿನ್ಲಿಯು, ರಾಣಿ ಗೈಡಿನ್ಲಿಯು. ಢ ಢಾಕೇಶ್ವರಿ. ಣ ರಾಣಾ ಪ್ರತಾಪ ಸಿಂಹ. ತ ತಾತ್ಯಾ ಟೋಪೆ. ಥ ಪೃಥ್ವಿರಾಜ್ ಚೌಹಾಣ್. The Dayananda Saraswati, Swami Dayananda Saraswati. ಧ ಧಿಂಗ್ರಾ, ಮದನ್ ಲಾಲ್ ಧಿಂಗ್ರಾ. ನ ನೇತಾಜಿ ಸುಭಾಷ್ ಚಂದ್ರ ಬೋಸ್. ಪ ಪುಲಿನ ಬಿಹಾರಿ ದಾಸ್. ಫ ಫತೇ ಸಿಂಹ, ಜೋರಾವರ್ ಸಿಂಹ ಫತೇ ಸಿಂಹ. ಬ ಬಸವಣ್ಣ. ಭ ಭಗತ್ ಸಿಂಗ್. ಮ ಮದಕರಿ ನಾಯಕ.
Sorry ass DJ.
ಯ ರಾಯಣ್ಣ, ಸಂಗೊಳ್ಳಿ ರಾಯಣ್ಣ. ರ ರಾಜಗುರು. ಲ ಲಾಲ್ ಬಹದ್ದೂರ್ ಶಾಸ್ತ್ರಿ. ವ ವಿವೇಕಾನಂದ, ಸ್ವಾಮಿ ವಿವೇಕಾನಂದ. ಶ ವಿಶ್ವೇಶ್ವರಯ್ಯ. ಶ ಮಹರ್ಷಿ, ರಮಣ ಮಹರ್ಷಿ. ಸ ಸಾವರ್ಕರ್. ಹ ಹೆಡಗೇವಾರ್. ಳ ಪಿಳ್ಳೈ, ಚಿದಂಬರಂ ಪಿಳ್ಳೈ. ಕ್ಷ ಕ್ಷತ್ರಿಯ ಶಿವಾಜಿ. ಜ್ಞ ಸರ್ವಜ್ಞ. ನಮ್ಮ ಬಣ್ಣದ ಜಗತ್ತು ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.